ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಇಷ್ಟು ದಿನ ಈ ಒಂದು ಅಂದ್ರೆ ಖಾಸಗಿ ದೂರನ್ನ ಸಲ್ಲಿಸಲಾಗಿತ್ತಲ್ಲ, ಅದಕ್ಕೆ ತಡೆಯನ್ನ ಇಡಲಾಗಿತ್ತು. ಈಗ ಹೈಕೋರ್ಟ್ನಲ್ಲಿ ತೀರ್ಪು ಪ್ರಕಟ ಆದ ಬಳಿಕ ತಡೆಯನ್ನ ತೆರವು ಮಾಡಲಾಗಿದೆ. ಸೊ ಹೀಗಾಗಿ ನಾಳೆನೇ ಲಿಸ್ಟ್ ಆಗಿದೆ ಮುಖ್ಯಮಂತ್ರಿಗಳ ಒಂದು ಖಾಸಗಿ ದೂರು, ಅವರ ವಿರುದ್ಧ ಏನು ಖಾಸಗಿ ದೂರನ್ನ ಹಾಕಲಾಗಿತ್ತು ಅದು ನಾಳೆನೇ ಲಿಸ್ಟ್ ಆಗಿರುವಂತದ್ದು. ನಾಳೆನೇ ಅದು ವಿಚಾರಣೆಗೆ ಬರಲಿದೆ. ದೂರುದಾರರ ಪರ ವಕೀಲರಾಗಿರುವಂತ ಲಕ್ಷ್ಮೀ ಅಯ್ಯಂಗರ್ ಅವರು ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. siddaramaiah ವಿರುದ್ಧದ ಖಾಸಗಿ ದೂರಿನ ತಡೆ ಕೂಡ ತೆರವಾಗಿರುವಂತದ್ದು. ಯಾಕೆಂದ್ರೆ ಅಲ್ಲಿ ಹೋಲ್ಡ್ ಆನ್ ಮಾಡಲಾಗಿತ್ತು, ಯಾವುದೇ ಕಾರಣಕ್ಕೂ ವಿಚಾರಣೆ ಆಗಬಾರ್ದು, ಹೈಕೋರ್ಟ್ನಲ್ಲಿ ವಿಚಾರಣೆ ಆಗುವವರೆಗೂ ಅಂತ. ಸೊ ಹೀಗಾಗಿ ಈಗ ಹೈಕೋರ್ಟ್ನಲ್ಲಿ ವಿಚಾರಣೆಯಾಗಿ ಸಿದ್ದರಾಮಯ್ಯನವರ ಅರ್ಜಿ ತಿರಸ್ಕಾರ ಆದಂತ ಹಿನ್ನೆಲೆಯಲ್ಲಿ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಆ ಒಂದು ಅರ್ಜಿ ವಿಚಾರಣೆ ಬರುತ್ತೆ ನಾಳೆನೆ. ಇನ್ನ ದೂರುದಾರರ ಪರ ವಕೀಲರಾಗಿರುವಂತ ಲಕ್ಷ್ಮೀ ಅಯ್ಯಂಗರ್ ಅವರನ್ನ ನಮ್ಮ ಪ್ರತಿನಿಧಿ ಗಂಗಾಧರ್ ಮಾತನಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಏನ್ ಹೇಳಿದ್ರು ಲಕ್ಷ್ಮೀ ಅಯ್ಯಂಗರ್ ಅವರು ಕೇಳೋಣ.
ಸಿಎಂ siddaramaiah ಅವರು ಹೈಕೋರ್ಟ್ಗೆ ಸಲ್ಲಿಸಿದಂತಹ ಅರ್ಜಿ ವಜಾ ಆಗಿದೆ. ಮತ್ತೆ ಸ್ನೇಹಮಯಿ ಕೃಷ್ಣ ಅವರ ಪರವಾಗಿ ವಕಾಲತನ್ನ ವಹಿಸಿದಂತಹ ಹಿರಿಯ ವಕೀಲೆಯಾದಂತಹ ಲಕ್ಷ್ಮೀ ಅಯ್ಯಂಗಾರ್ ಅವರು ಜೊತೆಲಿದ್ದಾರೆ. ಈ ಆದೇಶದ ಬಗ್ಗೆ ಅವ್ರು ಏನ್ ಮಾತಾಡ್ತಾರೆ ಅವ್ರನ್ನ ಕೇಳೋಣ. ಮೇಡಮ್, ಇವತ್ತು ಆರ್ಡರ್ ಆಗಿದೆ ಫೈನಲಿ ಕೂಡ, ಈ ಆದೇಶದ ಬಗ್ಗೆ ಏನ್ ಹೇಳ್ತೀರಿ? ಜೊತೆಗೆ ಪ್ರಮುಖವಾಗಿ ನ್ಯಾಯಮೂರ್ತಿಗಳು ಯಾವ ಅಂಶಗಳನ್ನ ಪ್ರಮುಖವಾಗಿ ಈ ವಿಚಾರದಲ್ಲಿ ತೆಗೆದುಕೊಂಡಿದ್ದಾರೆ, ನಿಮ್ಮ ಮೆಟೀರಿಯಲ್ಸ್ ಯಾವ ರೀತಿ ಅವರು ಅಗ್ರೆಸಿವ್ ತೆಗೆದುಕೊಂಡಿರುವಂಥದ್ದು?
ಈಗ ಆಪರೇಟಿವ್ ಪೋರ್ಷನ್ ಮಾತ್ರ ಓದಿದ್ದಾರೆ ಕೋರ್ಟಲ್ಲಿ, ನಮಗೆ ಇನ್ನ ಫುಲ್ ಜಜ್ಮೆಂಟ್ ಸಿಕ್ಕಿಲ್ಲ. ಆದರೆ ಎಲ್ಲ ಪಾಯಿಂಟ್ಸ್ ಕವರ್ ಆಗಿದೆ. ಕಂಪ್ಲೇನೆಂಟ್ ಸ್ಯಾಂಕ್ಷನ್ ತಗೊಳ್ಳೇಬೇಕು, ಅಪ್ರೂವಲ್ ತಗೊಳ್ಳೇಬೇಕು. Complainant was justified in going to the governor ಅಂತ ಇದೆ. Governor's decision cannot be found fault with ಅಂತ ಹೇಳಿದ್ದಾರೆ. It was not done in haste, ಜಲ್ದಿಯಲ್ಲಿ ಮಾಡಿಲ್ಲ ಅಂತ ಹೇಳಿದ್ದಾರೆ. ಆಮೇಲೆ it is a very reasoned order ಅಂತ ಹೇಳಿದ್ದಾರೆ. ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಮಾತು ಕೇಳಬೇಕು ಅಂತ ನಾರ್ಮಲಿ ಇದೆ, ಆದರೆ ಎಕ್ಸೆಪ್ಷನಲ್ ಸರ್ಕಮ್ಸ್ಟಾನ್ಸಸ್ ಅಲ್ಲಿ ಅವರೇ ಇಂಡಿಪೆಂಡೆಂಟ್ ಡಿಸಿಷನ್ ತಗೋಬಹುದು. ಆಮೇಲೆ ಈ ಇಂಡಿಪೆಂಡೆಂಟ್ ಡಿಸಿಷನ್ ಈ ಮ್ಯಾಟರ್ ಅಲ್ಲಿ ತಗೊಂಡಿರೋದು ಕರೆಕ್ಟ್ ಅಂತಾನು ಹೇಳಿದ್ದಾರೆ. ಲಾಸ್ಟ್ ಅಲ್ಲಿ ಅವ್ರು ಆಲ್ಸೋ ಹೇಳಿದ್ದಾರೆ ಫ್ಯಾಮಿಲಿ ಮೆಂಬರ್ಸೇ ಇನ್ವಾಲ್ವ್ ಆಗಿರೋದು, ಅದಕ್ಕೆ ಡಿಸಿಷನ್ ಟೇಕನ್ is correct ಅಂತ.
ಮೇಡಮ್, ಈಗ ಈ ಒಂದು ಆರ್ಡರ್ನ ಇಟ್ಕೊಂಡು ಮುಂದೆ ನಿಮ್ಮ ಪ್ರೊಸೀಜರ್, ಕಾನೂನು ಪ್ರೊಸೀಜರ್ ಯಾವ ಥರ ಇರುತ್ತೆ? ಈಗ ಅವರು ಸೆಕೆಂಡ್ ಬೆಂಚ್ಗೆ ಹೋಗುವ ಚಾನ್ಸಸ್ ಇದೆ ಅಂತ ಈಗ ಆಲ್ರೆಡಿ ನೀವು ಕೂಡ ಕೇವಿಯೇಟ್ ಹಾಕೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀರಿ ಅಂತೇಳಿ, ಮತ್ತೆ ಈಗಾಗಲೇ ಹಿಂದೆ ನೀವು ಲೋವರ್ ಕೋರ್ಟಲ್ಲಿ ಅಂದರೆ ಜನಪ್ರತಿನಿಧಿಗಳ ಕೋರ್ಟಲ್ಲಿ ನೀವು ಆಲ್ರೆಡಿ ಅಲ್ಲಿ ತನಿಖೆ ಕೋರಿ ಒಂದು ಅರ್ಜಿಯನ್ನು ಹಾಕಿದ್ರೆ ಅಲ್ಲಿ ಆರ್ಡರ್ ಮಾಡೋಕ್ಕೆಲ್ಲ ಬಂದಿತ್ತು. ಈ ಕೊನೆ ಹಂತದಲ್ಲಿ ಹೈಕೋರ್ಟ್ ಏನಿದೆ ಅದು ಸ್ಟಾಪ್ ಆಗಿತ್ತು. ಅದು ಹೇಗೆ ಅದ್ರ ಬಗ್ಗೆ ಹೇಳೋದಾದ್ರೆ ಮೇಡಮ್?
ಅದ್ ನಾಳೆ ಇದೆ ಮ್ಯಾಟರ್, ನಾಳೆ ಲಿಸ್ಟ್ ಆಗಿದೆ. ಸೊ ನಾಳೆ ಅಲ್ಲಿ ಹೋಗಿ ಈ ಆರ್ಡರ್ ನಮ್ಮ ಪರವಾಗಿ ಆಗಿದೆ, so kindly proceed with investigation ಅಂತ ಕೇಳ್ತೀವಿ. ನೋಡೋಣ ಸಾಹೇಬ್ರು ಅಲ್ಲಿ ಏನು ಆರ್ಡರ್ ಮಾಡ್ತಾರೆ ಅಂತ ನೋಡಬೇಕು.
ಈಗ ಫೈನಲ್ ತೆಗೆದುಕೊಂಡು ಹೋಗುವ ಹಂತದವರೆಗೂ ಕೂಡ ಆ ಮೆಟೀರಿಯಲ್ಸ್ ಸಿಎಂ ವಿರುದ್ಧವಾದಂತಹ ಎವಿಡೆನ್ಸ್ ಇದೆಯಾ ಹೇಗೆ ಅಂತ ಮೆಟೀರಿಯಲ್?
ಹೌದು, ಮೆಟೀರಿಯಲ್ ಡಾಕ್ಯುಮೆಂಟ್ಸ್ ಎಲ್ಲ it points out directly on the The kind of fraud that has taken place. Material is extensive and ಅವರು ಕಲೆಕ್ಟ್ ಮಾಡಿರೋದು, ಕಂಪ್ಲೇನೆಂಟ್ ಕಲೆಕ್ಟ್ ಮಾಡಿರೋದು, I think ಅದನ್ನ ಯಾವ ಕೋರ್ಟು ಅದನ್ನ ಡಿಸ್ಮಿಸ್ ಮಾಡಕ್ ಬರೋಲ್ಲ.
ಇನ್ವೆಸ್ಟಿಗೇಷನ್ ಟೀಮ್ ಯಾವ್ದಾಗಬೇಕು ಅಂತೇಳಿ ಏನಾದರೂ ನೀವು ಅಲ್ಲಿ ನ್ಯಾಯಮೂರ್ತಿಗಳ ಬಳಿ ಏನಾದ್ರು ಮಾಡ್ಕೊಂಡಿದ್ರೆ ಅಥವಾ ಫೈನಲ್ ಏನಾರ ಲೋಕಾಯುಕ್ತಕ್ಕೆ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತ ಹೇಳಲಾಗ್ತಾ ಇರುವಂಥದ್ದು, ನೀವೇನಾದರೂ ಪ್ರಸ್ತಾಪ ಮಾಡುವಂಥದ್ದು ಅಂತ?
ನಾವು ಸದ್ಯಕ್ಕೆ ಪ್ರಸ್ತಾಪ ಮಾಡಲ್ಲ. We leave it to the honourable court to decide. ನಮಗೆ ಅವರು ಯಾವ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ಕೊಡ್ತಾರೋ ನಾವು ಅದನ್ನು ಕಾಯ್ತೀವಿ. If you do feel that ಅದರಲ್ಲಿ we are not, it's not really fair ಅಂತಂದರೆ ಆವಾಗ ನಾವು ಬೇರೆ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ಕೇಳ್ಬೋದು. ಸದ್ಯಕ್ಕೆ ಆ ಥರ.
ಸೆಕೆಂಡ್ ಬೆಂಚಲ್ಲಿ ಒಂದು ಕೇವೇಟ್ ಆಗ್ತಾ ಇದ್ದೀರಿ ಅಂತ ಮೇಡಮ್, ಸಮಥಿಂಗ್ ಈ ವಿಚಾರವಾಗಿ ಆರ್ಡರ್ ಕಾಪಿ ಸಿಕ್ಕ
ಇಲ್ಲ, ನಮ್ಗೆ ಗೊತ್ತಿರಲ್ಲ. ಅಡ್ವೊಕೇಟ್ ಆನ್ ರೆಕಾರ್ಡ್ ಏನು ತೀರ್ಮಾನ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ. I only be engaged in the matter if it all required. ಆದರೆ ಹೌದು, ಎಲ್ಲಿ ಕೇವಿಯಟ್ ಹಾಕಬೇಕೋ ಹಾಕಲೇಬೇಕು. ಅದು ಆರ್ಡರ್ ಬರಲಿ ಮೊದಲು. Thank you.
ಇದಿಷ್ಟು ಹಿರಿಯ ವಕೀಲೆ ಆಗಿರುವಂತಹ ಲಕ್ಷ್ಮೀ ಅಯ್ಯಂಗಾರ್ ಅವರ ಮಾತು. ಕ್ಯಾಮರಾ ಪರ್ಸನ್ ಶ್ರೀನಿವಾಸ ಜೊತೆ ಗಂಗಾಧರ್ ಭಕ್ತ, News18 Bengaluru.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡ್ಕೊಳ್ತಾ ಹೋಗೋಣ. ನಮ್ಮ ಪ್ರತಿನಿಧಿ ಗಂಗಾಧರ್ ನೇರ ಸಂಪರ್ಕದಲ್ಲೇ ಇದ್ದಾರೆ. ಗಂಗಾಧರ್, ನೀವು ಲಕ್ಷ್ಮಿ ಅವ್ರನ್ನ ಕೂಡ ಮಾತನಾಡ್ತಾ ಇದ್ರಿ, ಅವರು ಕೂಡ ಸಾಕಷ್ಟು ವಿಚಾರಗಳನ್ನ ಹೇಳ್ತಾ ಇದ್ರು. ನಾಳೆನೇ ಲಿಸ್ಟ್ ಆಗಿದೆ ಸಿದ್ದರಾಮಯ್ಯನವರ ವಿರುದ್ಧ ಸಲ್ಲಿಸಿರುವಂತ ಖಾಸಗಿ ದೂರು, ಯಾವ ರೀತಿಯಾಗಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ ವಕೀಲರುಗಳು ಅಂತ?
ಪೃಥ್ವಿರಾಜ್, ಪ್ರಮುಖವಾಗಿ ಅಂದ್ರೆ ಏನೀಗ ಆರ್ಡರ್ ಕಾಪಿ ಬರುವಂತಕ್ಕೆ ಮೊದಲೇ ಈಗ ಅವರು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲೂ ಕೂಡ ಅಲ್ಲಿ ಕಾನೂನನ್ನ ಅಂದ್ರೆ ಅವರು ವಕೀಲರೇನಿದ್ದಾರೆ ಅವರೆಲ್ಲ ಕೂಡ ಅಲ್ಲಿ ಹೋಗಿ ಡಿಸ್ಕಸ್ ಅನ್ನ ಮಾಡ್ಕೊಂಡಿರುವಂತದ್ದು. ಮತ್ತೆ ಆ ಲಿಸ್ಟ್ಗೆ ಅಂದ್ರೆ ಇಲ್ಲಿ ಆರ್ಡರ್ ಆಗಿರುವಂತ ಬಗ್ಗೆ ಅಲ್ಲಿ ಇರುವಂತಹ ರಿಜಿಸ್ಟರ್ ಗಮನಕ್ಕೆ ಕೂಡ ತರಲಾಗಿದೆ. ಹೀಗಾಗಿ ನಾಳೆ ಲಿಸ್ಟ್ ಔಟ್ ಆಗಿರುವಂತದ್ದು. ಈಗ ನಾಳೆ ಲಿಸ್ಟ್ ಆದ್ರೂ ಸಹ ನಾಳೆ ಯಾವ ಆದೇಶ ಬರುತ್ತೆ ಅನ್ನೋದು ಕೂಡ ನೋಡಬೇಕಾಗುತ್ತೆ. ಈಗ ಆದೇಶದ ಪ್ರತಿಯನ್ನ ಈಗ ರಿಜಿಸ್ಟರ್ಗೆ ಕಳಿಸ್ಕೊಟ್ಟಿರ್ತಾರೆ. ಈಗ ನ್ಯಾಯಾಧೀಶರು ಕೂಡ ಆದೇಶದಲ್ಲಿ ಏನಿದೆ ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ, ಯಾವ ಅಂಶಗಳನ್ನ ಹೈಕೋರ್ಟ್ ನ್ಯಾಯಮೂರ್ತಿಗಳು ಇಂಪಾರ್ಟೆಂಟ್ ಆಗಿ ತೆಗೆದುಕೊಂಡಿದ್ದಾರೆ, ಎಲ್ಲ ಅಂಶಗಳನ್ನ ಅವರು ಕೂಡ ನೋಡಬೇಕಾಗುತ್ತೆ. ತರಾತುರಿಯಲ್ಲಿ ಅವರು ಕೂಡ ಇನ್ವೆಸ್ಟಿಗೇಷನ್ಗೆ ಕೊಡಕ ಅಂದ್ರೆ ಮಾಡುವಂತ ಸಾಧ್ಯತೆಗಳು ತೀರಾ ಕಡಿಮೆ ಅಂತ ಹೇಳಲಾಗ್ತಾ ಇರುವಂತದ್ದು. ಜೊತೆಯಲ್ಲಿ ಇವರು ಯಾವುದೇ ರೀತಿಯಾಗಿ ಪ್ರಸ್ತಾಪವನ್ನ ಮಾಡಿಲ್ಲ, ಇಂಥದ್ದೇ ಒಂದು ಇನ್ವೆಸ್ಟಿಗೇಷನ್ ಟೀಮ್ಗೆ ಕೊಡಬೇಕು ಅಂತೇಳಿ. ಅದು ನ್ಯಾಯಾಧೀಶರು ಕೂಡ ಅದನ್ನ ತೆಗೆದುಕೊಳ್ಳುವಂಥದ್ದು. ಲೋಕಾಯುಕ್ತ ಅಂದ್ರೆ ಲೋಕಾಯುಕ್ತಕ್ಕೆ ಅವರೇ ಒಂದು ತೀರ್ಮಾನ ಮಾಡುವಂತದ್ದಾಗಿರ್ಬೋದು, ಅಥವಾ ಇತರೆ ಒಂದು ಇನ್ವೆಸ್ಟಿಗೇಷನ್ ಟೀಮ್ಸ್ ಏನಿರುತ್ತೆ ಅದನ್ನ ಜಡ್ಜ್ ತೀರ್ಮಾನ ಮಾಡುವಂಥದ್ದು. ಹೀಗಾಗಿ ಆ ಬಗ್ಗೆ ಲಕ್ಷ್ಮೀ ಅಯ್ಯಂಗಾರ್ ಅವರು ಕೂಡ ಮಾತನಾಡ್ತಾ ಇದ್ರು. ಜೊತೆಯಲ್ಲಿ ಇಲ್ಲಿ ಸಿಎಂ ವಿರುದ್ಧವಾಗಿ ಮತ್ತೆ ಅವರ ಕುಟುಂಬಸ್ಥರು ಪಡೆದಿರುವಂತಹ 14 ಸೈಟ್ಗಳ ಏನಿದೆ ಅವೆಲ್ಲವೂ ಕೂಡ ಅಕ್ರಮ ಅನ್ನೋ ರೀತಿಯಲ್ಲಿ ಇಲ್ಲಿ ಸ್ನೇಹಮಯಿ ಕೃಷ್ಣ ಅವರು ದೂರದಾರ ಏನಿದ್ದಾರೆ, ಖಾಸಗಿ ದೂರನ್ನ ಸಲ್ಲಿಕೆ ಮಾಡಿರುವಂತದ್ದು. ಅವರು ಎಲ್ಲಾ ರೀತಿಯ ಸಾಕ್ಷ್ಯಾಧಾರಗಳನ್ನ ಸಂಗ್ರಹ ಮಾಡಿದ್ದಾರೆ. ಆ ಸಾಕ್ಷ್ಯಾಧಾರಗಳಲ್ಲಿ ಮತ್ತೆ ಆ ಎವಿಡೆನ್ಸ್ಗಳಲ್ಲಿ ಅಂದ್ರೆ ಆ ದಾಖಲೆಗಳಲ್ಲಿ ಸಿಎಂ ಅಕ್ರಮವಾಗಿ ಇರುವಂತದ್ದು, ಅದರಲ್ಲಿ ಪಾಲುದಾರ ಆಗಿರುವಂತದ್ದು ಎಲ್ಲವೂ ಕೂಡ ಎವಿಡೆನ್ಸ್ ಇದೆ. ಇದು ಯಾವ ಕೋರ್ಟ್ ಕೂಡ ತಿರಸ್ಕೃತ ಮಾಡಕ್ಕೆ ಬರೋದಿಲ್ಲ ಅನ್ನೋ ರೀತಿಯಲ್ಲಿ ಲಕ್ಷ್ಮೀ ಅಯ್ಯಂಗಾರ್ ಅವರು ಕೂಡ ಮಾತನಾಡ್ತಾ ಇದ್ರು. ಮತ್ತೆ ಇಂಪಾರ್ಟೆಂಟ್ ಆಗಿ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ವಿಚಾರವಾಗಿ ಏನು ಇವರು ಅರ್ಜಿಯನ್ನ ಹಾಕೊಂಡಿದ್ರು. ಆ ಅರ್ಜಿಯನ್ನ ಎಲ್ಲ ಕೂಡ ವಜಾ ಮಾಡುವ ಮೂಲಕವಾಗಿ ರಾಜ್ಯಪಾಲರು ಕೊಟ್ಟಿರುವಂತಹ ಆದೇಶ ಸರಿ ಇದೆ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಮತ್ತೆ ಈಗ ನಾವು ಲೋವರ್ ಕೋರ್ಟ್ ಅಲ್ಲಿ ನಾವು ಹೋಗಿ ನಾಳೆ ಹೋಗಿ ಅದನ್ನ ಆದೇಶವನ್ನ ತ್ವರಿತಗತಿಯಲ್ಲಿ ಮಾಡಬೇಕು ಅನ್ನೋ ರೀತಿಯಲ್ಲಿ ನಾವು ಅಲ್ಲಿ ಪ್ರಸ್ತಾಪವನ್ನ ಮಾಡ್ತೀವಿ. ಅದೇ ರೀತಿಯಾಗಿ ಇವರು ಎಲ್ಲಿ ಒಂದು ಅರ್ಜಿಯನ್ನ ಹಾಕೊಳ್ತಾರೆ, ಏಕಸದಸ್ಯ ಪೀಠವನ್ನ ಪ್ರಶ್ನೆಯನ್ನ ಮಾಡಿ ಅರ್ಜಿ ವಜಾ ಮಾಡಿರುವಂತದ್ದು ಪ್ರಶ್ನೆಯನ್ನ ಮಾಡಿ ಎಲ್ಲಿ ಇವರು ಅರ್ಜಿಯನ್ನ ಹಾಕೊಳ್ತಾರೆ ಅಲ್ಲಿ ಕೇವೇಟನ್ನ ನಾವು ಹಾಕೊಳ್ತೀವಿ, ನಾವೆಲ್ಲ ಕೂಡ ರೆಡಿ ಇದೀವಿ ಅಂತೇಳಿ ರೀತಿಯಲ್ಲಿ ಹೇಳಿದ್ರು. ಅಂದ್ರೆ ಒಂದು ಕಡೆ ಆರ್ಡರ್ ಆದ್ರೂ ಸಹ ಅಂದ್ರೆ ಇವರ ಪರವಾಗಿ ಅಂದ್ರೆ ಏನು ಒಂದು ಕಡೆ ಖಾಸಗಿ ದೂರನ್ನ ಸಲ್ಲಿಕೆಯನ್ನ ಮಾಡ್ಕೊಂಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಸುಮಾರು 4 ಮಂದಿ, ಒಂದು TJ Abraham ಆಗಿರ್ಬೋದು, ಸ್ನೇಹಮಯಿ ಕೃಷ್ಣ ಆಗಿರ್ಬೋದು, ಮತ್ತೆ ಮತ್ತೊಂದು ಕಡೆ ಪ್ರದೀಪ್ ಆಗಿರ್ಬೋದು, ಇವರೇನು ಅರ್ಜಿಗಳನ್ನ ಹಾಕೊಂಡಿದ್ದಾರೆ. ಇವರೆಲ್ಲರೂ ಕೂಡ ಈಗ ಮತ್ತೆ ಅವರು ಕೇವೇಟ್ ಹಾಕೊಳ್ಳುವಂತದ್ದಾಗಿರ್ಬೋದು, ಅಥವಾ ಇಲ್ಲಿ CM Siddaramaiah ಪರವಾಗಿ ವಕೀಲರು ಎಲ್ಲಿ ಅವರು ಆ ಅರ್ಜಿಯನ್ನು ಹಾಕೊಳ್ತಾರೆ ಅಲ್ಲಿ ಕೇವೇಟ್ ಹಾಕುವ ಮೂಲಕವಾಗಿ ಕಾನೂನು ಹೋರಾಟಕ್ಕೆ ಅವರು ಕೂಡ ಎಲ್ಲಾ ರೀತಿಯಲ್ಲಿ ಪ್ರಿಪರೇಷನ್ಸ್ ಅನ್ನ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಈ ಒಂದು ವಿಚಾರ ಏನಿದೆ, ಅರ್ಜಿ ವಜಾ ಮಾಡೋಕೆ ಎಲ್ಲಾ ರೀತಿಯ ಎವಿಡೆನ್ಸ್ಗಳಿರುವಂತದ್ದು, ಮತ್ತೆ ಇಲ್ಲಿ ಸಿಎಂ ಕುಟುಂಬಸ್ಥರು ಅದರಲ್ಲಿ ಪಾಲು ಸೈಟ್ಗಳನ್ನ ಪಡೆಯುವಂತರಲ್ಲಿ ಪಾಲ್ದಾರರಾಗಿರ್ಬೋದು, ಮತ್ತೆ ಅವ್ರು ಕೊಟ್ಟಂತ ಸಿಎಂ ಕೊಟ್ಟಿರುವಂತ ಇಂಪಾರ್ಟೆಂಟ್ ಕಾನೂನಿನ ಅಂಶಗಳನ್ನ ತಿರಸ್ಕಾರ ಮಾಡುವಂತದ್ದಾಗಿರ್ಬೋದು, ಮತ್ತೆ ಸಚಿವ ಸಂಪುಟದ ತೀರ್ಮಾನವನ್ನ ಪರಿಗಣಿಸಬೇಕು ಅಂತ ಏನು ವಕಾಲತ್ತು ವಾದವನ್ನ ಮಾಡಿದ್ರು, ಅದು ಪರಿಗಣಿಸಲೇಬೇಕು ಅಂತ ಏನಿಲ್ಲ ಅಂತ ಹೇಳಿ ನ್ಯಾಯಮೂರ್ತಿಗಳು ಕೂಡ ಆರ್ಡರ್ ಅಲ್ಲಿ ಹೇಳಿರುವಂತದ್ದು ಈ ಅಂಶಗಳನ್ನೆಲ್ಲ ನೋಡಿರುವಂತದ್ದು ಏನಿದೆ, ಸುಮಾರು 190ಕ್ಕೂ ಹೆಚ್ಚು ಪುಟಗಳ ಒಂದು ಆದೇಶದ ಪ್ರತಿ ಏನಿದೆ, ಈ ಮೂಲಕವಾಗಿ ಇಲ್ಲಿ ವಾದ ಅಂದ್ರೆ ಇಲ್ಲಿ ದೂರುದಾರರು ವಕೀಲರು ಏನು ಚರ್ಚೆಯನ್ನ ಮಾಡಿದ್ರು, ಅಂದ್ರೆ ಅವ್ರು ವಾದವನ್ನ ಮಾಡಿದ್ರು, ಆ ವಾದವನ್ನ ನ್ಯಾಯಮೂರ್ತಿಗಳು ಎತ್ತಿ ಹಿಡಿದಿರುವಂತದ್ದು. ಈ ಮೂಲಕವಾಗಿ ಅರ್ಜಿ ಸಲ್ಲಿಸುವಂತ ವಜಾ ಮಾಡುವ ಮೂಲಕವಾಗಿ ಸಿಎಂಗೆ ಇದು ದೊಡ್ಡ ಒಂದು ಟೆನ್ಷನ್ ಆಗಿರುವಂತದ್ದು. ಮತ್ತೆ ಇದು ಈ ಮೂಲಕವಾಗಿ ಇವರು ಕಾನೂನು ಹೋರಾಟಕ್ಕೆ ಎರಡೂ ಕಡೆಯಿಂದಲೇ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗ ನಾಳೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಯಾವ ರೀತಿ ಒಂದು ಆದೇಶ ಅಥವಾ ಏನಲ್ಲಿ ಪ್ರೊಸೀಜರ್ಗಳು ಯಾವ ರೀತಿ ನಡೆಯುತ್ತೆ ಅಂತ ಕೂಡ ನೋಡ್ಬೇಕಾಗುತ್ತೆ ಪೃಥ್ವಿರಾಜ್.
ಓಕೆ, ಧನ್ಯವಾದ ಗಂಗಾಧರ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.